ನೀ ಎಲ್ಲಡ್ಕಿ ತಿಂತೀನಪ್ಪ? ಬಾಡಪ್ಪ, ತಿನ್ನಬಾರ್ದು. ಸಣ್ಣಾರ ಎಲ್ಲಡ್ಕಿ ತಿನ್ಬಾರ್ದಪ್ಪ.
ನೀ ಎಲ್ಲ ಬ್ಯಾಡಂತೀಯ ರಾಮಕ್ಕ? ಅವರಪ್ಪ ಎಲ್ಲಡ್ಕಿ ತಿಂತಾನಲ್ಲ, ತಿಂದು ಚಂದಾಗ ಜಗದು ಅವನ ಬಾಯಿಗೆ ಇಟ್ಟಿರ್ತಾನ. ಹಾ, ಅವ್ನು ರೂಢ ಆಗ್ಬಿಟ್ಟತಿ.
ಎಲ್ಲಡ್ಕಿ ಚೀಲಾನ ಸೊಂಟದಾಗ ಸಿಗಸ್ಕೊಂಡ್ ಅಡ್ಡಾಡ್ತಾನಲ್ರಿ ನಾವ ನಿನ್ನ ಮಗ.
ಹ್ಮ್, ಎಲ್ಲಿ ಹಂಗ ಹಾಕ ನಾನಪ್ಪ, ಇವ್ರಿಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಎಲ್ಲಡ್ಕಿ ತಿನ್ಸಾಕ್ ನಿಂತು ಬಿಟ್ಟಾರ, ಅದು ಚಟ ಕಲ್ಕೊಂಡ್ಬಿಟ್ಟತಿ ಇದು ಹುಡುಗ.
ಎಲ್ಲಡ್ಕಿ ಚಲೋಲಿ. ಹಾ ಹಾ ಅದೇನ ನಾವೇನಾರ ಅದ್ರ ತಂಬಾಕ ಅದನ್ನ ಹಾಕಿರ್ತೀವನ? ಇಲ್ಲಲ್ಲ.
ಈಗ ಹಂಗ ತಿಂತಾನ, ಮುಂದೆ ತಂಬಾಕ್ ಹಾಕೊಂಡ್ ತಿಂತಾನ ಆಟ. ಅಲ್ಲ ರೀ, ನಾಳೆ ಎಷ್ಟೊತ್ತಿದ್ರು ಹೋಗಬೇಕು, ನೀನು ಒಂದ್ ಎರಡು ದಿನ ಇದ್ದು ಹೋಗಿದ್ರು ಬಿಡ. ನಾಳೆನ ಚಲೋ ದಿವಸ ಐತಂತ, ಮತ್ತು ಪಾರೋಗೌಡ ಸೀನಿಯರ್ನ ಕರ್ಕೊಂಡು ಹೋಗಬೇಕು. ನಾವು ಅವ್ರು ಕೂಡ ಹೋಗ್ಬಿಡ್ತೀವಿ. ಮತ್ತೇನು ಹೊಳ ಮಳ ಹೋಗುದು ಬರುದು, ಮತ್ತು ಅವ್ರೊಮ್ಮೆ ನಾವೊಮ್ಮೆ ಎಲ್ಲಿ ಹೋಗ್ಬಿಡ್ತೀವಿ ತಗೋರವ ವೈನಿ. ಈಗೇನು ಎರಡು ಬಂಡಿ ತೊಗೊಂಡು ಹೋಕ್ಕಿರನ? ಹ್ಞೂ, ಒಂದು ಬಂಡ್ಯಾಗ ನಾವು ಅಕ್ಕಿಯ, ಒಂದು ಬಂಡ್ಯಾಗ ಪಾರೋ ರವ್ವ ಬರ್ತಾಳ, ಆಕಿ ಸಾಕವ್ವ. ಮತ್ತು ಒಂದಿವ್ಸ ಇವು ಸಾಮಾನ ಸಟ್ಟಿ ನಮ್ಮ ಅರಿಬಿ ಅನ್ಸಡಿ ಅದು ಎರಡು ಬಂಡಿ ಬೇಕ ಈಗ ಹೋಗಾಕ. ಹ್ಞೂ, ಆತ್ ತಗೋರವ್ವ, ಹುಡುಗ ಹುಷಾರು ನೋಡು. ಹ್ಞೂ, ಆತಾಳ ವೈನಿ, ನೀವು ಒಂದ್ಸತಿ ಬಂದು ಹೋರಿ.
ಯಾವಾಗ ಬರಕಾಗತ್ತವ, ಬರೀ ಇದಾಗಿ ಹೋಗುತ್ತ. ನೋಡೋಣಂತ, ಸೌಂಡಲ್ಲಿ ಸಿಕ್ಕರ ಬಂದು ಹೋಕ್ಕಿವಂತ. ಹ್ಞೂ ಮಾವ, ಇನ್ನು ಬರು, ನಾ ಹೊತ್ತಾಗತ್ತೆ ನಮಗೆ. ಏ ಹೊಂಟ್ರ ಅವ್ರು, ಹೋಗಿ ತೊಗೊಂಬರು. ತಡಿಯವ, ಹೋಗೋರಂತೆ.
ಅಯ್ಯೋ ವೈನಿ, ಇದನ್ನೆಲ್ಲ ಎದಕ್ಕೆ ತರಕ್ ಹೋದ್ರಿ? ಅರ್ಶಿನ ಕುಂಕುಮ ಕೊಟ್ಟಿದ್ರೆ ಸಾಕಾಗಿ ಹೋಗಿತ್ತ. ಲಗ್ನ ಆಗಿಂದ ನಿನಗೇನೂ ತಂದಿಲ್ಲ, ಈ ಮನೆಯಾಗಿಂದ ಒಂದು ಏನೇನು ಕೊಟ್ಟಿಲ್ಲ. ಇಬ್ರು ಗಂಡ ಹೆಂಡತಿ ಮೊದಲೇ ಸಲ ಜೋಡಿಲಿ ಬಂದಿರುವ, ಹಂಗ ಕಳ್ಸೋದು ನಮ್ಮ ಪದ್ಧತಿ ಅಲ್ಲ. ಏನ ಒಂದು ನೂಲ್ದೆ ಎಳೆ ತಂದಿವ್ವ, ನಿನಗಿಷ್ಟ ಆಗತ್ತೆ ಏನಿಲ್ಲ ನೋಡು. ಇಬ್ರು ಗಂಡ ಹೆಂಡತಿಗೆ ಇದ್ರ ಬಟ್ಟಿ ತಂದಿವು, ನಿನ್ನ ಮಗಂದು ಅಂಗಿ ಹೇಳ್ತಿ ಗೊತ್ತಾಗ್ಲಿಲ್ಲ ಅಂತ ನಿಮ್ಮ ಅಣ್ಣಗ. ಹ್ಞೂ, ಇದ್ರಾಗ ರೊಕ್ಕ ಇಟ್ಟಿನಿ, ಮಗಗ ಅಂಗಿ ಹೊಲಸು.
ಆದ್ರೂ ವಜ್ಜೆ ಭಾಳ ಮಾಡಿದ್ರಿ. ಅಲ್ಲ, ನನಗೆಲ್ಲ ಬಟ್ಟಿ ಅದಕ್ಕೆ ಆಕೆ ರೇಣಿಗೆ ಹೋಗ್ಬೇಕು, ಕೊಟ್ಟು ಬಿಡ್ರಿ ಸಾಕು.
ಮೊದಲೇ ಸಲ ನಮ್ಮ ಮನೆಗೆ ಜೋಡಿ ಮ್ಯಾಗ ಬಂದಿರಿ, ಹಾಂ, ಬರೀ ಕೈಲೇ ಕಳಿಸ್ಬಾರ್ದು, ತೋರಿ ಒಲ್ಲೆ ಅನ್ಬಾರ್ದು.
ನೋಡುವ, ನಿನಗೆ ಇಷ್ಟ ಆತ ಇಲ್ಲ ಸೀರೆ? ಈ ಸತಿ ಅನ್ಕುಡಿ ಇದನ್ನ ತಂದೀವಿ, ಮುಂದಿನ ಸಲ ಇದಕ್ಕೆ ಚಲೋ ತರ್ತೀನವ. ಏನು ತಪ್ಪು ತಿಳ್ಕೊಬೇಡ ರೇಣಕ್ಕ.
ಇಲ್ಲಣ್ಣ, ಸೀರೆ ಭಾಳ ಚಂದ ಐತಿ, ನಂಗೆ ಭಾಳ ಇಷ್ಟ ಆಯ್ತು ಸೀರೆ. ತಾಯಿ ಮನೆಗಿಂದ ಒಂದು ನೂಲ್ದೇಳಿ ಕೊಟ್ರು ಅದು ಹೆಣ್ಮಕ್ಳಿಗೆ ದೊಡ್ಡ ಉಡುಗೊರೆನ ಅನ್ನ ಇಲ್ಲ, ಭಾಳ ಚಂದ ಐತಿ. ನನಗಿಷ್ಟು ಪ್ರೀತಿಯಿಂದ ಆ ಮನೆ ಕರೆದು ಊಟ ಕೊಟ್ರಿ, ಆ ಬಟ್ಟೆ ಕೊಟ್ರಿ, ನಂಗೆ ಇವತ್ತು ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ನೀ ಖುಷಿಯಾಗಿದ್ರೆ ಅಷ್ಟ ಸಾಕುವ, ನಮ್ಮಿಂದನೂ ಭಾಳ ದೊಡ್ಡ ತಪ್ಪಾತ, ನಮ್ಮನ್ನ ಕ್ಷಮಸ ನೀರೇನವ ರಂಗಪ್ಪ. ಯಾವ್ಯಾವ ಹೊತ್ನ್ಯಾಗ ಏನೇನು ಆಗ್ಬೇಕಂತೆ ಆ ದೇವ್ರ ಇಚ್ಛೆ ಆಯ್ತೋ ಏನೋ ಗೊತ್ತಿಲ್ಲ, ಸಮಯ ಸಂದರ್ಭ ಅದು ಮಾಡಿಸ್ತು ಬಿಡು ವೈನಿ. ಸರಿ ವೈನಿ, ಬರೋಣ. ಯವ್ವ, ನೀವು ಲಘು ತಯಾರಾಗಿ ಆತಾಗ ಬಂದ್ಬಿಡ್ರಿ ಬೇ. ಹ್ಞೂ, ಇಲ್ಲ ಅಂದ್ರೆ ಇಲ್ಲೇ ಮನೆ ಮುಂದೆ ಬಂಡಿ ತರಬಿಡ್ತೀವಿ, ನೀನು ರಾಮಕ್ಕ ಹಚ್ಚಿ ಬಿಡ್ರಿ.
ಹ್ಞೂ, ಆಟ ಮಾಡ್ತೀವಾಳೆ.
ಹ್ಞೂ, ಅರ್ಜುನ ಬಾ ಹೋಗುನು.
ಅಮ್ಮ ಬೇಕು, ನಾ ಅಲ್ಲ. ಅಯ್ಯ ಒಲ್ಲೆ ಅಂದ್ರ ರಾತ್ರಿ ಸುಮ್ಮಿರ್ತೇನ? ಈಗೆಲ್ಲ ಅಮ್ಮ ಬೇಕಂತಿರ್ತಿ. ಹಾ ರಾತ್ರಿ ಹತ್ಕೊಂತ ಕುಂತ್ರೆ ಏನ್ ಮಾಡ್ಬೇಕು? ಬಾ ಸುಮ್ನೆ ಹೋಗುನು.
ರೇಣವ ಹುಡುಗ ಇರ್ತೇನೆ ಅಂತ ಇರುವಲ್ದ ಕೊಡವ. ರಾತ್ರಿ ಆತ್ನಂದ್ರ ನಾನು ಬಂದು ಕೊಟ್ಟೋಕಿನಂತಾಳ, ಇರ್ತೀನಂತ ಇರುವಲ್ದಕ್ಕ. ಆದ್ರೂ ಅಲ್ಲ ಸರ್ವತ್ನ್ಯಾಗ ಸುಮ್ಮನೆ ಎಲ್ಲಿ ತಗ್ಲು ಕರ್ಕೊಂಡು ಹೋಗ್ಬಿಡ್ತೀವಿ ಬಿಡು ಮಾವ. ಅರ್ಜುನ ಬಾ ಹೋಗುಂ ಬಾ.
ನಾನು ಅಲ್ಲ, ನಾನು ಅಲ್ಲ.
ಮಾವ ಇರ್ತೀನಂತನ ಇರ್ಲಿ ಬಿಡು. ಹ್ಮ್ ಮುಂಚೆನೆ ಅವ್ವ ನಾನು ಕರ್ಕೊಂಬರ್ತೀವಂತ. ಹಂಗೇನಾರ ಆತ್ನಂದ್ರ ನನ್ನ ಕೈ ಕೊಟ್ಟು ಕಳಿಸ್ತೀವ.
ಇರುವಲ್ಲ ನಂಗೆ ಬಿಡ ರೀನವ.
ಶಂಕರವ, ಆ ಮ್ಯಾಗ ಆಟದಾಗ ತೊಟ್ಲ ಐತ್ಲ ಕಟ್ಗಿದ, ಅದನ್ನ ತಕ್ಕೊಡ ಯವ್ವ. ಅವರ ಈಗ ಎದಕ್ರಿ ಅದು ತೊಟ್ಲ? ಒಯ್ದಿನ ಬುದ್ಧಿಗೇಡಿ, ನನ್ನ ಮಗಳು ಬರ್ತಾ ಇವತ್ತ. ಹಾಂ, ಅದಕ್ಕೆ ಇನ್ನು ಮತ್ತೆ ಆಕಿಗೂ ದಿಂದ ಬಿದ್ದಾವು. ಅದಕ್ಕೆ ತೊಟ್ಲ ಅದನ್ನ ತೆಗೆದು ಇಟ್ಟು ಚಂದ ಒರೆಸಿಬಿಡುನು. ನಮ್ಮ ಪಾರವ ಹುಟ್ಟದಾಗ ಅವರಪ್ಪ ಆಕಿಗಂತೆ ಮಾಡಿಸಿದ್ದು ತೊಟ್ಲ ಯವ್ವ. ಹ್ಞೂ ಹ್ಞೂ ಸಾಗೋಣಿ ಕಟ್ಟಿಗೆ ಮಾಡ್ಸ್ಯಾನ. ಅದಕ್ಕೆ ಮತ್ತು ಹಿಂದೆಗಡೆ ಅದನ್ನು ತೆಗೆದು ಇದು ಮಾಡೋಕ್ಕಾಗಿಲ್ಲ, ಒರೆಸಿಡ್ಬೇಕು, ತೊಗೊಂಬರೋ. ಬರೇ ಮಾತು ಹೇಳ್ಕೊಂತ ಕುಂದ್ರ ಬೇಡ, ಹೋಗಿ ಮೊದ್ಲಕ್ಕೆ ತೊಗೊಂಬರೋ ಅದನ್ನ ತೊಟ್ಲಾನ. ಕೂಸುಟ್ಟಕ್ಕಿಂತ ಮುಂಚೆ ಕುಲಾಯಿ ಹೊಲಿಸಿದ್ರಂತ. ಈಗ ಎದಕ್ಕೆ ರೀ ಅವರ? ಹಾಂ, ಈ ಹಿಂದೆಗಡೆ ತೆಗ್ಯಾಕೆ ಬರ್ತತ್ ಬಿಡ್ರಿ. ನಿನಗೆ ಅದೆಲ್ಲ ಗೊತ್ತಾಗಂಗಿಲ್ಲ. ಹಾಂ, ಮೊದ್ಲಕ್ಕ ನೋಡಿಲ್ಲ, ಇನ್ನು ಹೆರಿಗೆ ಯಾವಾಗ ಆಗುತ್ತೋ ಏನು. ಹ್ಞೂ, ತೊಟ್ಲ ತೆಗೆದಿಡ್ಬೇಕು. ಹಂಗೆ ನೋಡಿಲ್ಲ, ನಾಳೆ ಖುಷಿಗೆ ಅರಿಬಿ ಅಂತ ಹಿಡಿಬೇಕು. ಆ ಬಿಳಿ ಅರಿಬಿದಾವಲ್ಲ, ಅವನು ಅಷ್ಟು ಸ್ವಚ್ಛ ನೀರಾಗ ಹಾಕಿಡ್ಬೇಕು. <laughs> ಇನ್ನು ಪಾರವ್ ಗೌಡ್ಸನ್ಯಾರ್ದು ಇನ್ನು ಯಾವಾಗೈತೋ ಏನು. ಅಲ್ಲಿ ಇಟ್ಲಗು ಇದನ್ನೆಲ್ಲ ಮಾಡಕತ್ತಿರಲ್ಲ. ದಿಂದ ಬಿದ್ದಿಂದ ಮುಗಿದು ಹೋತು. ಅದ್ರ ಬೇರೆ ಹೊಟ್ಟಿ ಬಳ್ಕೊಂಡು ಮುಂದೆ ಬಂದ್ಬಿಟ್ಟತಿ ನಮ್ಮ ಪಾರವಂದು. ಹ್ಞೂ, ಅವಳಿ ಜವಳಿ ಒಂದು ಅವಳಿ ಜವಳಿ ಇದ್ದಾರು ಲಘು ಹಿಡಿತಾರಂತವ. ಅದಕ್ಕೆ ಆಮೇಲೆ ವಸೂಲಿಗಿತ್ತಿ ಆಕೆಗೆ ಒಟ್ಟು ಹೇಳ್ಬೇಕು. ಆಕಿನ ಇವತ್ತು ಮನೆ ಕಡೆ ಬಾ ಅಂತ ಹೇಳು. ಅಯ್ಯ, ಆಕಿನ ಮನೆ ಬ ಕಡೆ ಬಾ ಅಂತ ಹೇಳಕ್ಕೆ ಆಕಿನ ಎಲ್ಲಿ ಹೊಕ್ಕಾಳ ಬಿಡ್ರಿ, ಮನ್ಯಾಗ ಇರ್ತಾಳ. ಏನು ಕಿನಾರವ, ಹಾಂ, ಎಲ್ಲೇ ಹೋಗುದು ಬಂತು. ಅವಾಗ ಏನು ಮಾಡ್ತಿ? ಅದಕ್ಕೆ ಮೊದ್ಲಕ್ಕ ಹೇಳಿಡ್ಬೇಕು. ಕಡಿಕಕ್ಕಿ ಮನೆ ಕಡೆ ಬರ್ಲಿಕ್ಕಂದ್ರೆ ಆಟ ಆತ, ಅಲ್ಲೇ ಮನೆಗೆ ಹೋಗ್ಯಾರ ಹೇಳ ಬಾ. ಆಯ್ತಾಳ್ರಿ. ಬರೀ ಹ್ಞೂ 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 ಆತಾಡ್ರಿ ಅಂತೇಳಿ ಇಲ್ಲೇ ನಿಂತಿಯಲ್ಲ, ಹೋಗ ನಿನ್ನ ನಿನ್ನ ಸ್ವಾದ್ಗಿಡಿ ಆಟದಾಗ ಹಿಂದಿದಂತ ಹೋಗು, ತೊಟ್ಲನ ಒರೆಸಿಡ್ತೀನಿ ಹೋಗು. ಅಯ್ಯೋ ಶಿವನ, ಅದನ್ನ ತೊಟ್ಲ ನೀವ ಒರೆಸ್ಬೇಕ? ಮನ್ಯಾಗಿಟ್ಟು ಮಂದಿ ಇದೀವಿ. ಹಾಂ, ನಾವು ಒರ್ಸಕ್ಕೆ ಒಲ್ಲೆ ಅಂತೀವನ? ನಾ ಒರ್ಸಿಟ್ರೆ ಆತು ಬಿಡ್ರಿ ಗೌಡ್ಸನ್ಯಾರ. ನಾ ಹೇಳ್ದಷ್ಟು ನೀ ಕೇಳ ಹೋಗು. ಹಗರ್ಕ ಏ ಕಲ್ಲಪ್ಪ, ಅಲ್ಲಿ ಇದ್ರಾಗ ಆಟದಾಗ ತೊಟ್ಲ ಐತ್ ನೋಡಿ, ಹಗರ್ಕ ಕೊಡಾಕಿ ಕೈಯಾಗ. ಹ್ಞೂ, ಅವ ತಂದು ನೋಡ್ರಿ. ಎಲ್ಲಿ ಇಲ್ಲೇ ಇಟ್ಬಿಡ್ಲ್ಯಾ? ಹ್ಞೂ, ಇಲ್ಲೇ ಇಟ್ಬಿಡು. ಅವರ ತೊಟ್ಲು ಭಾಳ ಚಂದ ಐತಿ ನೋಡ್ರಿ ಇದು. ಹ್ಞೂ, ಮತ್ತು ನಮ್ಮ ಪಾರೋ ಸಣ್ಣಕ್ಕಿದ್ದಾಗ ನಮ್ಮ ಮನೆಯಾರು ಆಕಿಗೆ ಅಂತೇಳಿ ಮಾಡಿಸಿದ ತೊಟ್ಲ ಯವ್ವ. ಎಷ್ಟು ವರ್ಷದ ತೊಟ್ಲು ಗೊತ್ತಾನೆ ಅದು? ನಾನು ನಮ್ಮ ಪಾರವನ್ನ ಮಕ್ಳಿಗೆ ಬರ್ತದಂತೆ ಜಪಾನ ಮಾಡಿ ಮ್ಯಾಗ ತೆಗೆದಿಟ್ಟಿದ್ನಿ ಅಂತ.
ನನ್ನ ಮಗಳು ಈಟ ಇದ್ಲು, ಇದ್ರಾಗ ಆಟ ಆಡ್ತಿತ್ತು. ಸಾಗವಾನ್ ಕಟ್ಟಿಗೆಲ್ಲಿ ಮಾಡ್ಸ್ಯಾರ ಅವ್ವ ಇದನ್ನ. ಆಕೆ ಆಟ ಆಡಿದ್ದ ಆಟಿ ಸಾಮಾನ ಅವನ್ನ ಒಟ್ಟು ತೆಗೆದಿಟ್ಟಿನಿ. ಅವನಷ್ಟು ಸ್ವಚ್ಛ ಮಾಡಿಡ್ಬೇಕು. ನಾಳೆ ಆಕೆ ಮಕ್ಕಳು ಹುಟ್ಟಿದ್ವು ಅಂದ್ರೆ ಆಟ ಆಡ್ಲಿ ಅಂತ. ಹಂಗ ನಮ್ಮ ಪಾರವ ಹಾಲು ಕುಡಿದಿದ್ದು ಬೆಳ್ಳಿ ಬಟ್ಲ ಅದಾವ, ಆ ಬೆಳ್ಳಿ ಬಟ್ಲನೂ ಕಡಿ ತೆಗಿಬೇಕು. ಅವರ ನೀವು ಏನು ಕುಡಿದಿಲ್ಲಲ್ಲ ಸಾಮಾನನ್ನ ಪರವ ಹೊಡ್ಸೇನ್ಯಾರು. ನನ್ನ ಮಗಳ ನೆನಪಿಗೋಸ್ಕರ ಇವನ್ನೆಲ್ಲ ಎತ್ತಿಟ್ಟಿದ್ನಿವ. ಈಗ ಆ ಆಕೆ ಮಕ್ಕಳಿಗೆ ಆಕೆ ಆಟ ಆಡಿದ ತೊಟ್ಟಲ್ದಾಗ ಹಾಳು ಮಣಗಿಸೋದು ನೋಡಿ ಎಂಥದಲ್ಲ. ಆಕೆ ಕುಡ್ದ ಬಟ್ಟಲ್ದಾಗ ನಾಯಿ ಮಕ್ಕಳು ಕುಡಿಯೋದು. ಆದರೂ ನಿಮ್ಮಂಥ ತಾಯಿನ ಎಲ್ಲಿ ನೋಡಿಲ್ ಬಿಡ್ರಿ. ಆದರೂ ಮಗಳಿಗೆ ಅನಾಹುತ ಜೀವ ನೀವು.
ಅತ್ತಿಯರ ಹೋಗಿ ಬರ್ಲ್ಯಾರಿ, ಕಾಲು ಕೊಡ್ರಿ. ಬೇಡವಾ, ಕಾಲಿಗಟ್ಟಿ ಬೆಂಕಿ ಹಚ್ಚಲಿ. ಮತ್ತೆ ಮುಂದೆ ಕಾಲು ನಮಸ್ಕಾರ ಮಾಡೋದು ಐತೆ ಐತಿ. ಬೇಡವಾ, ನಿನ್ನ ಆರೋಗ್ಯ ಚಂದಾಗಿ ಇಟ್ಕೋ ಪಾರವ. ಹಾ, ಚಂದಾಗಿರ ಅಯ್ಯವ.
ಪರವ ಹುಷಾರ್ ನೋಡವ. ಹಾಂ, ಚೊಚ್ಚಲು ಹೆರಿಗೆ ಸ್ವಲ್ಪ ತ್ರಾಸಾಗತ್ತ. ಆಯವ್ವ, ಹೆದರಾಕ್ ಹೋಗ್ಬೇಡ, ಎದಿ ಗುಂದಾಕ್ ಹೋಗ್ಬೇಡ.
ಹ್ಞೂ ಆಯ್ತು ರೀ ಅಮ್ಮಾರ. ನೀವು ಬಂದ್ರೆ ಚಲೋ ಇರ್ತಿತ್ತು ಬಿಡ್ರಿ. ನೀವು ಬರ್ಬೇಕಿಲ್ಲ ಮತ್ತೆ.
ಬ್ಯಾಡವ್ವ, ಹಾಂ, ವಾತಾವರಣ ಬದಲಾಗಿ ನನಗೆ ನೆಗಡಿ ಪಡಿಗಡಿ ಬರುತ್ತ, ಬ್ಯಾಡ. ಕೂಸುಟ್ಟಿಂದ ನನ್ನ ಮಕ್ಕ ನೋಡಕ್ ಬರ್ತೀನಂತ. ಪರವೈನಿ, ಈ ಸೀರೆ ಮಾತ್ರ ಭಾಳ ಚಂದ ಕಾಣಕತ್ತಿ. ಹ್ಞೂ, ಊರಿಗೆ ಹೋಗಿಂದ ಅತ್ತಿ ಕೈಲೇ ನೆದರ್ ತೆಗೆಸ್ಕೊಡ್ರಿ.
ಹ್ಞೂ, ಹೋಗಿ ಬರ್ತೇನೆ ರೀ ಚಿಕ್ಕವರ, ಆರಾಮಾಗಿರ್ರಿ ನೀವು.
ಹ್ಞೂ, ನಾ ಆರಾಮಾಗಿರ್ತೀನಿ, ನೀ ಆರಾಮಾಗಿರ.
ಹ್ಞೂ ನಡಿ ನಡಿ, ಹಂಗ ಮಾತು ಹೇಳ್ಕೊಂತ ನಿಂತ್ರ ಹೊತ್ತಾಗತ್ತ, ನಡಿ ಹೊಂಡುನು. <laughs> ಮಲ್ಲನಗೌಡ, ನೀ ಎಲ್ಲಿ ಹೊಂಟಿಲಿ? ಏ ಇದೇನು ಏನ ಹೊಸ್ದಾಗಿ ಕೇಳ್ತೇನ? ಹಾಂ, ಮತ್ತು ಊರಿಗೆ ಹೊಕ್ಕಿವಿ. ಹ್ಮ್ ಯಾವ ಹಂಗಾದ್ರೆ ಇವನು ಹಡ್ಯಾಕ್ ಹೋಗಿದ್ದಂಗದನ, ಇವಂಗು ಉಡಿಯಕ್ಕೆ ಹಾಕಿ ಕಳಿಸ್ಬಿಡ್ರಿ ಮಲ್ಲಪ್ಪಗ.
<laughs> ಮಲ್ಲಪ್ಪನ ಬಾ ಹಂಗಾದ್ರೆ ಉಡಕ್ಕಿ ಹಾಕಿನಿ. ನೀ ಎಲ್ಲಿಗೆ ಹೊಕ್ಕಿ? ಹಾ, ಬಾಯ್ ಮುಚ್ಕೊಂಡ್ ಕುಂದರು, ತಾನು ಹೊಂಟ್ ತಯಾರಾದ್ನ.
ಏ ನಾನು ಹೋಗವನ, ನಾ ಇರಂಗಿಲ್ಲ ಇಲ್ಲಿ.
ಏ ನಿನ್ನ ನಿನ್ನ ಸ್ವಾದ್ಗೇಡಿ. ಹಾ, ಈಗ ಹೋದೆ ಅಂದ್ರ ಮಂದಿ ಊರನ್ ಮಂದಿ ನಗತಾರ. ನೀನ ನಿನ್ನ ಬ್ಯಾಡ, ಸುಮ್ ಕುಂದ್ರು.
ಯವ್ವ ಹೇಳ್ಬೇ, ನಾನು ಹೊಕ್ಕಿನ್ ಬೇ ಯವ್ವ ಪಾರಿ ಕೂಡ. ಲೇ ಸಣ್ಣವನ್ಲೇ ಮಲ್ಲ, ಹಾ ಓಣ್ಯಾನ ಮಂದಿ ನೋಡ್ ನಕ್ಕಾರ ಸುಮ್ಮಾಗ, ಊರ್ ಗೌಡ ನೀನು, ಸಣ್ಣ ಹುಡುಗರ ಗತೆ ಬ್ಯಾನ್ ಹಚ್ಚ ಹೊಂಟಾನ ಹೆಂಡತಿ ಹಿಂದ. ಏ ಮಂದಿ ಏನಾರ ತಿಳ್ಕೊಳವಲ್ರಕ್ಕಪ್ಪ, ನಾ ಮಾತ್ರ ನನ್ನ ಹೆಂಡತಿ ಕೂಡ ಹೋಗವನ. ನನಗೆ ನನ್ನ ಹೆಂಡತಿ ಬಿಟ್ಟಿರಾಕ ಆಗಂಗಿಲ್ಲ.
<laughs> ಅವ್ರಿಗೆ ಹೇಳಕತ್ತೀರಲ್ಲ, ನಾನು ನಾಳೆ ಹೋಗ್ತೀನಿ. ಹಾಂ, ನೀವು ಹೆಂಗೆ ಬಿಟ್ಟಿರ್ತೀರಿ ನಾನು?
ಹೌದಲ್ಲ, ಹಂಗಾರೆ ನಾನು ನಿನ್ ಕೂಡ ಬಂದ್ಬಿಡ್ತೀನಿ ಲೇ ಸೀತಾ.
ಈಗ ಮಲ್ಲಪ್ಪ ಮಾವರಿಗೆ ಎಂದು ನೀವು ಹೊಂಟ ತಯಾರಾಗತ್ರೇನ ನಿಮ್ಮಂಗ ಅವರು?
ಹೌದಪ್ಪ, ಅಲ್ಲಲ್ಲಿ ಈ ಐದು ಆರು ತಿಂಗಳ ನಿಮ್ಮನ್ನು ಬಿಟ್ಟು ಇರೋದು ಹ್ಯಾಂಗ? ಏ ಅನ್ನುವಾರನ್ರಿ, ನಾನಂಕ್ರು ನನ್ನ ಹೆಂಡತಿ ಬಿಟ್ಟಿರಕ ಆಗಂಗಿಲ್ಲ. ಪಾರಿ ಹತ್ತು ಕುಂದ್ರು ಬಂಡ್ಯಾಗ, ನಾನು ಬರ್ತೀನಿ.
ಗೆಡ್ ತಿರ್ಗುವಂಗ ಬಡ್ದೀನಿ, ಸುಮ್ ನಿಂದಿರ್ತೇನ? ಸ್ವಾದ್ಗೇಡಿ ತಂದು ನಡೆ ಮನೆಗೆ ಇಟ್ರಂತ. ಹಾಂ, ಈಗ ಹೋಗ್ಬಾರ್ದಪ್ಪ, ಸುಮ್ಮಿರು.
ಪಾರಿ, ನಿನ್ ಬಿಟ್ಟು ಹೆಂಗಿರ್ಲಿಲ್ಲ, ಎಲ್ಲರೂ ಹೋಗ್ಬೇಡ ಅಂತಂತಾರ. ಪಾರಿ ಹೇಳಲಿ, ನನಗೂ ನಿನ್ ಬಿಟ್ಟು ಇರಕ್ಕೆ ಆಗಂಗಿಲ್ಲ ಅಂತೇಳಿ ಅಮ್ಮಗೆ ಹೇಳು.
ರೀ, ಸಣ್ಣ ಹುಡುಗರ ಗತಿ ಏನು ಚಂದ ಎಬ್ಸಿರಿ, ಸುಮ್ಮನೆ ಇರ್ರಿ ನೀವು.
ಏ ಅದೇನು ಗೊತ್ತಿಲ್ಲ, ಹೇಳಲಿ, ನಾನು ನಿನ್ ಕೂಡ ಬಂದ್ಬಿಡ್ತೀನಿ ಪಾರಿ.
ಅಯ್ಯೋ, ಅತ್ತ ಬಿಡ್ತೀರಿ ನೀ ಹೆಂಗೆ? ಸುಮ್ಮನೆ ಇರ್ರಿ. ಹ್ಮ್, ಬೇಕಂದ್ರೆ ನಾಳೆ ಬರಕಂತ, ಈಗ ಬ್ಯಾಡ. ಈಗ ಉಡಕ್ಕೆ ಹಾಕೊಂಡು ಹೋಗೋ ಮುಂದಾಗ ನೀವು ನನ್ನ ಹಿಂದೆ ಬಂದ್ರ ಊರಾನ್ ಮಂದಿ ಎಲ್ಲ ನಗ್ತಾರ, ಬ್ಯಾಡ, ಇಲ್ಲೇ ಇರ್ರಿ ನೀವು.
ನನಗೆ ಗೊತ್ತೈತಳ, ನಿನಗೆ ನನ್ನ ಮ್ಯಾ ಪ್ರೀತಿನೇ ಇಲ್ಲ ಅಂದಲ್ಲನ ಬಿಟ್ಟು ಹೊಂಟಿ, ನಂಗೆ ಗೊತ್ತಾತು. ಇಷ್ಟ ಅಲ್ಲಲ್ಲಿ ನನ್ನ ಮ್ಯಾಗ ನಿನಗೆ ಪ್ರೀತಿ ಇರೋದು ಅಲ್ಲಿ ಪಾರಿ. ಪಾಪ ನಮ್ಮ ಮಲ್ಲಪ್ಪ ಹೆಂಗ್ ಒದ್ದಾಡಕತ್ತಾನ ನೋಡ್ಲಿ ಸೀತಾ. ನಾಳೆ ನಂದು ಇದ ಪರಿಸ್ಥಿತಿ ಇರ್ತೈತೇನ ನೀ ತವ್ರ ಮನೆಗೆ ಹೋಗು ಮುಂದಾಗ.
ರೀ, ಸಣ್ಣ ಹುಡುಗರ ಗತಿ ಅಳಾಕ್ ಹೋಗ್ಬೇಡ್ರಿ, ಮಂದಿ ಎಲ್ಲ ನಿಮ್ಮನ್ನ ನೋಡಕತ್ತಾರ. ನಾ ಏನು ಅತ್ತಾಗ ಹೋಗ್ತೀನಿ, ನಾನು ವಾಳ್ ಬರ್ತೀನಿ ಇಲ್ಲ.
ಏ ನನ್ನ ಕೈಲಿ ಆಗಂಗಿಲ್ಲಪ್ಪ ಪಾರಿ, ನಾನು ನೀನು ಕೂಡ ಬರ್ತೀನಿ.
ಏ ಹುಚ್ಚ, ಊರು ಹುಚ್ಚ ಹೇಳು. ಹಾಂ, ಈಗ ಬ್ಯಾಡಪ್ಪ. ಹಾಂ, ಪಾರವ್ ಹಡದಿಂದ ಹಾಂ ಒಟ್ರು ಕೂಡಿ ಹೋಗುಣಂತ. ಹಾಂ, ಈಗ ಆಕಿ ಕೂಡ ಹೋಗುದು ಚಂದ ಅನ್ಸಂಗಿಲ್ಲ, ಬ್ಯಾಡಪ್ಪ.
ಅಮ್ಮಾರ್ ಹೇಳಕತ್ತಾರ, ಅಮ್ಮನ ಮಾತೇ ಇರ ಬೆಲೆ ಕೊಡ್ರಿ. ಸರಿ ಹೋಗಿ ಬರ್ಲ್ಯಾ? ನನಗೂ ನಿಮ್ ಬಿಟ್ಟು ಇರಕ್ಕಾಗಂಗಿಲ್ಲ, ಏನು ಮಾಡ್ಲಿ, ದೊಡ್ಡವ್ರ ಮಾತು ಕೇಳಬೇಕಲ್ಲ. ಸರಿ ಹೋಗಿ ಬರ್ತೀನಿ ರೀ.
ಹೋಗಿ ಬರ್ತೀಯಾ paaru? ಹೋಗಿ ಬರ್ತೀಯಾ?
ಹ್ಞೂ, ಹೋಗಿ ಬರ್ತೀನಿ. ಹೊತ್ತಳೆ ಸರಿಯಾಗಿ ಸರಿಯಾಗಿ ಊಟ ಮಾಡ್ರಿ. ಹ್ಞೂ, ನಾ ಇಲ್ಲ ಅಂತ ಊಟ ಅದು ಮಾಡೋದು ಬಿಡಬೇಡ್ರಿ. ಚಂದ ಊಟ ಗೀಟ ಮಾಡ್ರಿ ನೀವು, ಚಂದ ನಿದ್ದೆ ಮಾಡ್ರಿ, ನಿಮ್ಮ ಆರೋಗ್ಯ ಕಡೆ ಹ್ಮ್, ಲಕ್ಷ್ಯ ವಹಿಸ್ರಿ, ಆರಾಮಾಗಿರ್ರಿ.
ಇಲ್ಲೇ ಹೊತ್ತು ಭಾಳ ಆಗತ್ತ, ನಡಿ ನಡಿ ಪಾರವ ನಡಿ. ಇಬ್ರು ಗಂಡ ಹೆಂಡತಿ ಏನ್ ಚಂದ ಆಳಕತ್ತಾವ ನೋಡು, ಆ ಸಣ್ಣ ಹುಡುಗರ ಗತಿ. ನಡಿ ನಡಿ, ಹೊತ್ತಾಗತ್ ನಡಿಯವ, ಮತ್ತೆ ಮುಂದೆ ಹೋಗುದು ನಡ್ರಿ.